ಮಂಡ್ಯ ಜಿಲ್ಲೆ ಹಾಗೂ ಚಾಮರಾಜನಗರ ಜಿಲ್ಲೆ ಎರಡು ಜಿಲ್ಲೆಗೆ ಸಂಬಂಧಪಟ್ಟಂತಹ ಶಿವನ ಸಮುದ್ರ ಎಂಬ gaganachukki barachukki ಜಲಪಾತ ಇದೆ. ಇಲ್ಲಿ ಇದೇ ತಿಂಗಳು ಸೆಪ್ಟೆಂಬರ್ 14, 15ನೇ ತಾರೀಕು ಜಲ ಉತ್ಸವವನ್ನು ರಾಜ್ಯ ಸರ್ಕಾರ ನೆರವೇರಿಸ್ತಾ ಇದೆ. ಈ ಜಲ ಉತ್ಸವದ ವಿಶೇಷತೆ ಏನಪ್ಪಾ ಅಂದರೆ, ಜಲ ಉತ್ಸವದಲ್ಲಿ ಈ ನೀರು ಬೀಳ್ತಾ ಇರೋದನ್ನ ವಿದ್ಯುತ್ ದೀಪಗಳಿಂದ ರಾತ್ರಿ ಹೊತ್ತು ಅಲಂಕಾರ ಮಾಡಿ ಬಣ್ಣ ಬಣ್ಣದಲ್ಲಿ ನೀರು ಬೀಳುವಂತೆ ಮಾಡ್ತಾರೆ. ಈ ಉತ್ಸವವನ್ನು ಚನ್ನರಾಯಪಟ್ಟಣ ಜನತೆ ಕಣ್ತುಂಬಬೇಕಾಗಿ ವಿನಂತಿ ಮಾಡ್ತೇವೆ. nammachannarayapatna page ವತಿಯಿಂದ ಇಂದು ನಾವು gaganachukki barachukkiಗೆ ಭೇಟಿ ಮಾಡಿ ನಿಮಗೆ ಈ ವಿಷಯನ ತಲುಪಿಸಬೇಕು ಮತ್ತು ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಚನ್ನರಾಯಪಟ್ಟಣದ ಸಮಸ್ತ ಜನತೆ ಆಗಮಿಸಿ ಸೆಪ್ಟೆಂಬರ್ 14, 15 ನಡೆಯುವಂಥ ಜಲ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕು ಅಂತ ಈ ಮೂಲಕ ಮನವಿ ಮಾಡ್ತೇನೆ.
ಎಲ್ಲ ನಿಂತ್ಕೊಳ್ಳಿ, ಒಂದು ಗ್ರೂಪ್ ಫೋಟೋ ತೆಗಿತೀವಿ. ಹಾ ಪ್ರವೀಣಣ್ಣ. ಸೇಮ್ ಹಾಲ್ ಇದ್ದಂಗಿಲ್ವಾ? ಹಾ.